We want

samaya purvatah ಯಾರಿಂದ ತರ್ತಿರೋದಿಲ್ಲ ಮೇಡಮ್ ಆನ್ ಮಾಡಿಲ್ಲ ರೆಡಿ ಸರ್ ಇಲ್ಲಿ ನೋಡಿ ಸರ್ ಇವತ್ತು ಪ್ರೆಸೆಂಟ್ ದಿ ಪ್ರೆಸೆಂಟ್ ಅಂತಕ್ಕಂಥ ಒಂದು ಚಿತ್ರವನ್ನು ಪ್ರಾರಂಭ ಮಾಡತಕ್ಕಂತ ಈ ಸಂದರ್ಭದಲ್ಲಿ ಬಂದಿರತಕ್ಕಂತ ಎಲ್ಲ ಮಾಧ್ಯಮದ ಎಲ್ಲ ಮಿತ್ರರು ಎಲೆಕ್ಟ್ರಾನಿಕ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಎಲ್ಲ ಪತ್ರಿಕೆಯವರಿಗೂ ಸಹಿತ ನಾನು ಈ ಸಂದರ್ಭದಲ್ಲಿ ಶುಭಕಾಮನೆಗಳನ್ನು ಅರ್ಪಿಸಿ ಇವತ್ತು ನನ್ನ ಅಣಿಗೆ ಅವರ ಮುಖಂಡತ್ವದಲ್ಲಿ ನಮ್ಮ ಸ್ನೇಹಿತರು ಶೂ ಶಿವ ರಮೇಶ್ ಕುಮಾರ್ ಮತ್ತು ಇನ್ನೂ ಇವರ ಚಿತ್ರತಂಡ ಇವರು ಇವರೆಲ್ಲರೂ ಸೇರಿಕೊಂಡು ಇವತ್ತು ದಿ ಪ್ರೆಸೆಂಟ್ ಅಂತಕ್ಕಂಥ ಒಂದು ಪ್ಯಾನ್ ಇಂಡಿಯಾ ಚಿತ್ರವನ್ನು ಪ್ರಾರಂಭ ಮಾಡಿ ಈಗ ತಾನೇ ನಾವೆಲ್ಲ ಕ್ಲಾಪ್ ಮಾಡಿ ಬಂದಿದ್ದೀವಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಈ ಒಂದು ಚಿತ್ರ ಭಾಳ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಭಾಳ ಎತ್ತರಿಕೆ ಬರಬೇಕು ಅಂತಕ್ಕಂಥದ್ದನ್ನು ಶುಭ ಹಾರೈಸಿ ನಾವೆಲ್ಲ ಇಲ್ಲಿಗೆ ಬಂದಿದ್ದೀವಿ ಈ ಸಂದರ್ಭದಲ್ಲಿ ದಿ ಪ್ರೆಸೆಂಟ್ ಅಂತಕ್ಕಂಥ ಒಂದು ಚಿತ್ರ ಶುಭ ಈ ಶುಭ ಸಂದರ್ಭದಲ್ಲಿ ಒಳ್ಳೆ ಇಡೀ ರಾಜ್ಯಕ್ಕೆ ದೇಶಕ್ಕೆ ಒಳ್ಳೆಯ ಒಂದು ಹೆಸರನ್ನು ಬರ್ತಕ್ಕಂಥ ಶಕ್ತಿ ಆ ಭಗವಂತ ಎಲ್ಲರಿಗೂ ಕೊಡಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎಲ್ಲ ಚಿತ್ರ ತಂಡದೆಲ್ಲ ನನ್ನ ಸ್ನೇಹಿತರಿಗೆ ಮತ್ತು ಚಿತ್ರ ತಂಡದಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥ ನಟಿಸ್ತಾ ಇರ್ತಕ್ಕಂಥ ಎಲ್ಲ ನಾಯಕರು ಮತ್ತು ನಾಯಕರಿಗೂ ನಾಯಕರಿಗೂ ಸಹಿತ ನಾನು ಈ ಸಂದರ್ಭದಲ್ಲಿ ಶುಭಕಾಮನೆಗಳನ್ನು ಕಾಮನೆಗಳನ್ನು ಅರ್ಪಿಸಿ ಈ ಚಿತ್ರ ಯಶಸ್ವಿಯಾಗಲಿ ಅಂತೇಳಿ ಅಂತ ಕೇಳಿ ಶುಭ ಹೈಸಿ ಮುಗಿಸ್ತೀನಿ ಚಿತ್ರ ದಿ ಪ್ರೆಸೆಂಟ್ ಈ ರಾಜ್ಯಕ್ಕೆ ಚಲನಚಿತ್ರವನ್ನು ನಿರ್ಮಾಪಕ ಮಾಡ್ತಿರ್ತಕ್ಕಂಥ ಚಿತ್ರತಂಡದವರಿಗೆ ಮತ್ತು ಈ ತಂಡ ತಂಡದ ಚಿತ್ರವನ್ನು ಮುಹೂರ್ತವನ್ನು ಕ್ಲಾಪ್ ಹೇಳಿದಂಥ ನಮ್ಮ ಶಿವರಾಮೇಗೌಡ ಸರು ಮತ್ತು ನಮ್ಮ ಶಿವ ಸರು ಮತ್ತು ನಾಯಕರು ಮತ್ತು ನಟಿಯರು ಮತ್ತು ಚಿತ್ರತಂಡದ ಸಿಬ್ಬಂದಿಗಳು ಮತ್ತು ನನ್ನ ಆತ್ಮೀಯ ಎಲ್ಲ ಮಾಧ್ಯಮ ಮಿತ್ರರು ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮ ಮಿತ್ರರಿಗೆ ಈ ಸಂದರ್ಭದಲ್ಲಿ ನಿಮ್ಗೆಲ್ಲರಿಗೂ ಸಹ ಸ್ವಾಗತವನ್ನು ಹೇಳ್ತಾ ಈ ಚಿತ್ರತಂಡ ಈ ಕನ್ನಡ ಈ ಕರ್ನಾಟಕದಲ್ಲಿ ಈ ಚಲನಚಿತ್ರಗಳು ಈ ರೀತಿಯಲ್ಲಿ ನಮ್ಮ ಒಂದು ಗ್ರಾಮೀಣ ಪ್ರದೇಶದಲ್ಲಿ ನಾನೊಬ್ಬ ರೈತನಾಗಿ ರೈತನ ಮಗನಾಗಿ ಹುಟ್ಟಿರ್ತಕ್ಕಂಥ ವ್ಯಕ್ತಿನ ಈ ಚಿತ್ರತಂಡ ಈ ಕರ್ನಾಟಕದಲ್ಲಿ ಕನ್ನಡ ಚಲನಚಿತ್ರವನ್ನು ಮುಹೂರ್ತದ ಕಾರ್ಯಕ್ರಮಕ್ಕೆ ಒಳ್ಳೆಯ ಶುಭ ಕಾರ್ಯಕ್ಕೆ ಒಬ್ಬ ರೈತನಾಗಿ ಕರೆಸಿ ನಮ್ಮನ್ನು ಈ ಚಿತ್ರತಂಡದ ಪರವಾಗಿ ಪೂಜೆಯನ್ನು ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಹೊಂದಿಸ್ತಾ ಮತ್ತು ಈ ಚಿತ್ರ ಈ ಕರ್ನಾಟಕ ರಾಜ್ಯಕ್ಕೆ ಕನ್ನಡ ಜನತೆಗೆ ಈ ದೇಶಕ್ಕೆ ಒಳ್ಳೆಯ ವಿಷಯನ ಮುಟ್ಟಿಸ್ಲಿ ಒಳ್ಳೆ ಯಶಸ್ವಿ ಆಗಲಿ ಪ್ರೊಡ್ಯೂಸರು ಮತ್ತು ನಿರ್ಮಾಪಕರು ಮತ್ತು ಮತ್ತು ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಕೀರ್ತಿ ಸರ್ ಅವ್ರಿಗೆ ತಮ್ಮೆಲ್ಲರಿಗೂ ಒಳ್ಳೆಯ ಹೆಸರು ತಂದು ಚಿತ್ರದ ಕಲಾವಿದರು ಒಂಥರನ ಜೀವನ ಒಳ್ಳೆ ರೈತರಿಗಿಂತನ ಕಷ್ಟಕರ ಜೀವನ ಆದರೆ ನಾವು ಚಿಕ್ಕ ಹುಡುಗರಿಂದ ನೋಡ್ತಾ ಇದ್ದೀವಿ ಬಟ್ ಆದರೆ ಈ ಕನ್ನಡ ಚಿತ್ರದಲ್ಲಿರ್ತಕ್ಕಂಥ ಮಹತ್ವ ನಾವು ನೆನೆಸ್ಕೊಂತೀವಿ ಅಣ್ಣವ್ರು ಇರ್ಬೋದು ಮತ್ತು ಅಪ್ಪು ಸರ್ ಇರ್ಬೋದು ವಿಷ್ಣುವರ್ಧನ್ ಸರ್ ಇರ್ಬೋದು ಅನೇಕ ನಟರುಗಳು ಇರ್ಬೋದು ಅವರ ಒಂದು ನಟನೆಯನ್ನು ನಮ್ಮ ವ್ಯಕ್ತಿತ್ವದಲ್ಲಿ ರೂಪಿಸ್ಕೊಂಡ್ರೆ ಈ ಕನ್ನಡ ಉಳಿತದೆ ಈ ಕರ್ನಾಟಕದಲ್ಲಿ ಕನ್ನಡ ಉಳಿಬೇಕು ಈ ಚಿತ್ರತಂಡಕ್ಕೆ ಮತ್ತು ಈ ಚಿತ್ರಕ್ಕೆ ದಿ ಪ್ರೆಸೆಂಟ್ ಈ ದೇಶದಲ್ಲಿ ರಾಜ್ಯದಲ್ಲಿ ಒಳ್ಳೆ ಯಶಸ್ವಿಯಾಗಿ ನಡೀಲಿ ಒಳ್ಳೆಯ ಆರ್ಥಿಕತೆಯನ್ನು ಗಳಿಸಲಿ ಚಿತ್ರ ಕಲಾವಿದರಿಗೆ ತುಂಬ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಈ ಚಿತ್ರಕ್ಕೆ ಚಿತ್ರತಂಡಕ್ಕೆ ಯಶಸ್ವಿಯಾಗಲಿ ಅಂದರೆ ಆರೈಸುತ್ತೇನೆ ಎಲ್ಲರಿಗೂ ಶುಭ ಹಾರೈಕೆಗಳು ಇಲ್ಲಿ ಬಂದಿರೋ ಎಲ್ಲ ಮೀಡಿಯೋ ಫ್ರೆಂಡ್ಸ್ಗೆ ಫಸ್ಟು ನಾನು ಥ್ಯಾಂಕ್ಸ್ ಹೇಳ್ತಾ ಇದ್ದೀನಿ ಸೊ ನಿಮ್ಮ ಮುಖಾಂತರ ಸಿನಿಮಾ ಅನ್ನೋದು ಎಲ್ಲರಿಗೂ ರೀಚ್ ಆಗುತ್ತೆ ನಾನು ಈಗ ಇದು ದಿ ಪ್ರೆಸೆಂಟಂದು ಒಂದು ಟೈಟಲ್ ಚೇಸ್ರೆ ಇಟ್ಬಿಟ್ಟು ಇದು ಒಂದು ಕನ್ನಡ ಸಿನಿಮಾ ಮಾಡಬೇಕು ಅಂತ ಹೇಳ್ಬಿಟ್ಟು ಇದು ಪ್ಯಾಂಡಲ್ ರೇಂಜಿಗೆ ಎತ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ತುಂಬ ಕಷ್ಟಪಟ್ಟು ಒಂದು ವರ್ಷ ಮೇಲೆ ಸ್ಕ್ರಿಪ್ಟ್ ಮೇಲೆ ವರ್ಕ್ ಮಾಡಿ ತುಂಬ ಅದ್ಭುತವಾಗಿರೋ ಕತೆ ಮಾಡಿದ್ದೀವಿ ಇದಕ್ಕೆ ಇದು ಯಾವ ಥರ ಇದು ಐ ಸ್ಕ್ರೀನ್ ಮೇಲೆ ತಗೊಂಡು ಬರ್ತೀವಿ ಅನ್ನೋದು ಇದು ಆದಷ್ಟು ಬೇಗ ನೀವೇ ನೋಡ್ತೀರ ಇದಕ್ಕೆ ಮುಂಚೆ ಥರ ಐ ಮೀನ್ ನಮ್ಮ ದಿ ಪ್ರೆಸೆಂಟ್ ಮೂವಿ ಬಂದ್ಬಿಟ್ಟು ಈಗ ಚಿತ್ರಕಥೆಗೆ ಬಂದರೆ ಇದು ಒಂದು ಸಿಂಪಲ್ ಕತೆ ಒಂದು ಆತ್ಮದ ಮೂರು ಜನ್ಮದ ಕತೆ ಇದು ಬಂದ್ಬಿಟ್ಟು ಪಾರ್ಟ್ ಒನ್ ಆಗಿ ದಿ ಪ್ರೆಸೆಂಟ್ ಅಂತ ಬರ್ತಾ ಇದೆ ಇದಕ್ಕೆ ಇದಕ್ಕೆ ಕಂಟಿನ್ಯೂಟಿ ಬಂದ್ಬಿಟ್ಟು ಇದು ನೆಕ್ಸ್ಟ್ ಇಯರ್ ಬರುತ್ತೆ ಈ ಈ ಸಿನಿಮಾ ಆದಮೇಲೆ ಇನ್ನೊಂದು ಇನ್ನೊಂದು ಮೂವಿನೂ ಅನೌನ್ಸ್ ಮಾಡ್ತಾ ಇದ್ದೀನಿ ಆ್ಯಕ್ಚುಲಿ ಇದು ಒಂದು ಕೀರ್ತಿ ಅಂತ ಅನ್ನೊಂದಿತ್ತು ಕಾಲ ಮೂವಿ ಡೈರೆಕ್ಟರ್ ಆಗಿ ಅವರೊಂದು ಮೂವಿ ಮಾಡಿದ್ದಾರೆ ಅವ್ರ ಜೊತೆಲಿ ಅಕ್ಟೋಬರ್ ಮುಂತರಲ್ಲಿ ಇನ್ನೊಂದು ಮೂವಿ ಲಾಂಚ್ ಆಗ್ತಾ ಇದೆ ಯಾಕಂದರೆ ನಾನು ಬಂದ್ಬಿಟ್ಟು ಕನ್ನಡ ಸಿನಿಮಾದಲ್ಲಿ ತುಂಬ ಮೂವೀಸು ಈ ಮಧ್ಯದಲ್ಲಿ ಅಷ್ಟೊಂದು ದೊಡ್ಡ ಪ್ರಾಜೆಕ್ಟ್ಗಳು ಬರ್ತಾ ಇಲ್ಲ ಬಂದಿರೋದಕ್ಕೂ ಅದಕ್ಕೆ ಪಬ್ಲಿಸಿಟಿ ಸಿಗ್ತಾ ಇಲ್ಲ ಹೇಳ್ಬಿಟ್ಟು ಒಂದು ಹೊಸದಾಗಿ ಒಂದು ನಮ್ಮದು ಒಂದು ಐ ಮೀನ್ ದೊಡ್ಡ ಕಂಪನಿ ಮಾಡಬೇಕು ಅಂತ ಹೇಳ್ಬಿಟ್ಟು ಜನ್ ಅಂತ ಗ್ಲೋಬಲ್ ಎಂಟರ್ಟೈನ್ಮೆಂಟ್ ನೆಟ್ವರ್ಕ್ ಪ್ರೈವೇಟ್ ಲಿಮಿಟೆಡ್ ಅಂತ ಹೇಳ್ಬಿಟ್ಟು ಒಂದು ಕಂಪನಿ ಸ್ಥಾಪನೆ ಮಾಡಿ ಇದರಿಂದ ಕಂಟಿನ್ಯೂಟಿ ಒಂದು ವರ್ಷಕ್ಕೆ ಹತ್ತರಿಂದ ಇಪ್ಪತ್ತು ಮೂವಿ ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬ ದೊಡ್ಡ ಉದ್ದೇಶವಾಗಿ ನಾವು ಇದೊಂದು ಫಸ್ಟ್ ನನ್ನ ಸ್ಟೆಪ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಮಾಡ್ತಿದ್ದೀನಿ ಸೊ ಇದು ಆದಷ್ಟು ಬೇಗ ಇನ್ನು ಮುಂದಕ್ಕೆ ನಿಮಗೆ ಒಳ್ಳೆ ಒಳ್ಳೆ ಸುದ್ದಿಗಳ ಕೊಡ್ತೀವಿ ನನ್ನ ಉದ್ದೇಶ ಏನಂದರೆ ವಿಲೇಜಲ್ಲಿ ತುಂಬ ಜನ ಕಲಾವಿದರು ಅವರಿಗೆ ಎಲ್ಲಿಗೆ ಬಂದು ಎಲ್ಲಿಗೆ ಆ್ಯಕ್ಟ್ ಮಾಡಬೇಕು ಅಂತ ಒಂದು ತುಂಬ ಟ್ರೈ ಮಾಡಿ ಇಲ್ಲಿ ಮಿಡಿಲ್ ಪರ್ಸನ್ ಕಡೆಯಿಂದ ತುಂಬ ಮೋಸವಾಗಿದ್ದಾರೆ ಸೊ ಅಂಥವ್ರಿಗೆ ನಮ್ಮ ಕಂಪನಿಯಿಂದ ನಮ್ಮ ಪ್ರೊಡಕ್ಷನ್ ಕಂಪನಿಯಿಂದ ಅವ್ರಿಗೆ ಅವಕಾಶ ಕೊಡ್ತೀವ ಅಂತ ಹೇಳ್ಬಿಟ್ಟು ಮೀಡಿಯಾ ಮುಖಾಂತರ ನಾನು ಖಂಡಿತ ಖಂಡಿತ ಹೇಳ್ಕೊಡ್ತಾಯಿದ್ದೀನಿ ಸೊ ಖಂಡಿತ ಹೇಳ್ತಾ ಇದ್ದೀನಿ ಇಲ್ಲಿ ಕೆಲವೊಬ್ಬರು ಮಾತ್ರ ಆರ್ಟಿಸ್ಟ್ ಆರ್ಟಿಸ್ಟಾಗಿರಬಾರ್ದು ತುಂಬ ಜನ ಕಲಾವಿದರು ಇದ್ದಾರೆ ಈಗ ಇನ್ಸ್ಟಾಗ್ರಾಮ್ ಅಂತ ಬಂದು ಅಲ್ಲಿ ತುಂಬ ತುಂಬ ಜನ ನೀವು ನೋಡ್ತಾ ಇರ್ತೀರಾ ನಾವು ನೋಡ್ತಾ ಇರ್ತೀವಿ ಎಷ್ಟೋ ಟ್ಯಾಲೆಂಟ್ ಬಿದಾರೆ ಅಂಥವ್ರಿಗೆಲ್ಲ ಲೈಫ್ ಬರಬೇಕು ಸಿನಿಮಾಗಳು ಬೆಳಿಬೇಕು ಥಿಯೇಟ್ರ್ಗಳು ಮತ್ತೆ ಮತ್ತೆ ಮುಂದಿನ ಥರ ಥಿಯೇಟ್ರ್ ಹೌಸ್ಫುಲ್ ಆಗಬೇಕು ಅನ್ನೋದು ನನ್ನ ಕಡೆಯ ಒಂದು ಫಸ್ಟು ಪ್ರಯತ್ನ ಸೊ ನಿಮ್ಮ ಮುಖಾಂತರ ಎಲ್ಲ ಸಪೋರ್ಟ್ ಕೊಡಿ ಇದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಆದಷ್ಟು ಬೇಗ ಈ ಸಿನಿಮಾನ ಡಿಸೆಂಬರ್ ಅಥವಾ ಜನವರಿ ಮಂತ್ಗೆ ರಿಲೀಸ್ ಮಾಡೋಕೆ ಕಾನ್ ಮಾಡ್ತಾ ಇದ್ದೀವಿ ಸೊ ನಿಮ್ಮ ನಿಮ್ಮ ಎಲ್ಲರೂ ಸಪೋರ್ಟಿಂದ ನಾನು ಮಾಡೇ ಮಾಡ್ತೀವಿ ಸೊ ಇದರಲ್ಲಿ ಬಂದ್ಬಿಟ್ಟು ರಾಜೀವ್ ರಾಥೋಡ್ ಅನ್ನೋರು ಬಂದ್ಬಿಟ್ಟು ಒಳ್ಳೆ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ ಸೊ ಅವರು ಒಂದು ಮಾಸ್ ಹೀರೋ ಆಗಿ ಪ್ಯಾನ್ ಇಂಡಿಯಾ ಹೀರೋ ಆಗಿ ಇಂಟ್ರೊಡಕ್ಷನ್ ಕೊಡಿಸ್ತಾ ಇದ್ದೀನಿ ಇದರಲ್ಲಿ ದಿಯಾ ಮತ್ತು ಇದು ಮಾನಸಾ ಗೌಡ ಅಂತ ಇಬ್ಬರು ನಾಯಕರಾಗಿ ಆ್ಯಕ್ಟ್ ಮಾಡ್ತಿದ್ದಾರೆ ಸೊ ಇವು ಮತ್ತೆ ಇದು ರಾಬರ್ಟ್ ಸರ್ ಬಂದ್ಬಿಟ್ಟು ಇದರಲ್ಲಿ ಮೇನ್ ವಿಲನ್ ಆಗಿ ಸೊ ಅವರು ಒಂದು ಕ್ಯಾರೆಕ್ಟರ್ ಮಾಡ್ತಿದ್ದಾರೆ ಸಿದ್ದಿ ಅವರು ಮ್ಯೂಸಿಕ್ ಡೈರೆಕ್ಟ್ ಮಾಡ್ತಿದ್ದಾರೆ ಎಲ್ಲದಕ್ಕಂತೂ ನಾನು ಹೆಮ್ಮೆಯಾಗಿ ಹೇಳ್ಕೊಳ್ಳೋ ವಿಷಯ ಏನಂದರೆ ತುಂಬ ತೆಲುಗು ಮೂವಿದಲ್ಲಿ ಮೋರ್ ದೆನ್ ಹಂಡ್ರೆಡ್ ಮೇಲೆ ವರ್ಕ್ ಮಾಡೋದು ತುಂಬ ಸೀನಿಯರ್ ಯುಒ ಪಿ ಆಗಿ ಸೆಕೆಂಡ್ ಯುಒ ಪಿ ವರ್ಕ್ ಮಾಡಿರೋ ನಮ್ಮ ಪ್ರಸಾದ್ ಪಿಚರ್ಸ್ ಸರ್ ಬಂದ್ಬಿಟ್ಟು ನಮ್ಮ ಸಿನಿಮಾಗೆ ತುಂಬಾ ಅವರು ನಿಂತ್ಕೊಂಡು ಸಪೋರ್ಟ್ ಕೊಟ್ಟಿದ್ದಾರೆ ಇದು ಪ್ಯಾನಿಡಾ ವೈಸ್ ಮಾರ್ಕೆಟಿಂಗ್ ಆಗಲಿ ಇದು ರಿಲೀಸ್ ಆಗಲಿ ದೊಡ್ಡ ಮಟ್ಟಿಗೆ ಅಂತ ನಾನು ತುಂಬಾ ಕಷ್ಟಪಟ್ಟು ನಾನು ರಿಲ್ ಮಾಡ್ಕೊಳ್ತೀನಿ ದಯವಿಟ್ಟು ನಿಮ್ ಎಲ್ಲರೂ ಸಪೋರ್ಟ್ ನಮ್ಗೆ ಪ್ರೆಸೆಂಟ್ ಅಂದ್ರೆ ಆಕ್ಚುಲಿ ಬಂದ್ಬಿಟ್ಟು ಇದು ಮೂರು ಭಾಗ ಇರುತ್ತೆ ದಿ ಪ್ರೆಸೆಂಟ್ ಪ್ರೆಸೆಂಟ್ ನಾವು ಓದಿರ್ತೀವಿ ಪ್ರೆಸೆಂಟ್ ಬಂದ್ಬಿಟ್ಟು ಈಗ ನಡೀತಿರೋದು ಆ ಆತ್ಮ ಬಂದ್ಬಿಟ್ಟು ಒಂದು ರೂಪದಲ್ಲಿ ಈಗ ನಡೀತಿರೋದ್ ಕಥೆ ಇದಕ್ಕೆ ಹಿಂದಿನ ಜನ್ಮ ಬಂದ್ಬಿಟ್ಟು ಈ ಪಾಸ್ಟ್ ಅಲ್ಲಿ ಬರುತ್ತೆ ಬರೋ ಜನ್ಮ ಬಂದ್ಬಿಟ್ಟು ಈ ಫ್ಯೂಚರ್ ಅಲ್ಲಿ ಬರುತ್ತೆ ಈ ಎಕ್ಸಾಂಪಲ್ ಇಲ್ಲಿ ಕೂತಿರ್ತೀರಾ ನೀವು ನಿಮ್ದು ಬಂದ್ಬಿಟ್ಟು ಇವಾಗ ಇರೋ ಜನ್ಮ ಬಂದ್ಬಿಟ್ಟು ಇವಾಗ ಮಾತ್ರ ಗೊತ್ತಿರುತ್ತೆ ಹಿಂದಿನ ಜನ್ಮ ಮುಂದಿನ ಜನ್ಮ ಅದಕ್ಕೆ ಗೊತ್ತಾಗಲ್ಲ ಇದು ಒಂದು ಕಾಲ್ಪನಿಕ ಆದ್ರೂ ನಮ್ಮ ಕಡೆ ಒಂದು ಕ್ರಿಯೇಟಿವಿಟಿ ಕೊಡಬೇಕು ಆಡಿಯನ್ಸ್ ಹೊಸನ ಕೊಡ್ಬೇಕು ಅಂತ ಹೇಳ್ಬಿಟ್ಟು ತುಂಬಾ ಗಟ್ಟಿಯಾಗಿ ಕೂತಿ ಮಾತಾಡ್ತೀವಿ ಹೌದು ಮೂರು ಭಾಗದಲ್ಲಿ ಬರುತ್ತೆ ಇಲ್ಲ ನಾನು ಇವಾಗ ಹೇಳಿದ್ದೀನಲ್ಲ ದಿ ದಿ ಪ್ರೆಸೆಂಟ್ ಅನ್ನೋದು ಪಾರ್ಟ್ ಒನ್ ದಿ ಪಾಸ್ಟ್ ಅನ್ನೋದು ಪಾರ್ಟ್ ಟು ಹೋಗುತ್ತೆ ದಿ ಫ್ಯೂಚರ್ ಅನ್ನೋದು ಪಾರ್ಟ್ ತ್ರೀ ಬರುತ್ತೆ ನಾನು ಇವಾಗ ಹೇಳಿದ್ದೀನಲ್ಲ ಸರ್ ಇದಕ್ಕೆ ಮೇಲೆ ಹೇಳಿದ್ರೆ ನಾನು ಸಿನಿಮಾ ಹೇಳೋದ್ರೆ ಬೇಕಾಗಿ ಸಿನಿಮಾ ಮಾಡೋದೇ ಬೇಕಾಗಿಲ್ಲ ಇಲ್ಲೇ ಕೊಟ್ಬಿಡ್ತೀನಿ ನಿಮ್ಗೆ ಸ್ಟೋರಿ ಕೊಡ್ತೀನಿ ಶೂಟಿಂಗ್ ನೈಂಟಿ ಪರ್ಸೆಂಟ್ ಬ್ಯಾಂಗ್ಳೂರ್ ಸುತ್ತ ಮಾತ್ರ ನಡೀತದೆ ಸಾಂಗ್ಸ್ ಮಾತ್ರ ಒಂದು ಆಲ್ಮೋಸ್ಟ್ ರೆಡಿ ಆಗಿದೆ ದೊಡ್ಡ ಸ್ಟಾರ್ ಕಾಸ್ಟಿಂಗ್ ಅಲ್ಲಿ ದೊಡ್ಡ ಬಜೆಟ್ ಅಲ್ಲಿ ಬರೋ ಬರೋ ವರ್ಷ ನಿಮ್ಮದು ಮುಂದಕ್ಕೆ ಬರ್ತೀವಿ ರಾಮಾಯಣ ಕಾಲ ಕಥೆ ಕಂಪ್ಲೀಟ್ಲಿ ಹಿಸ್ಟಾರಿಕಲ್ ಪ್ರಾಜೆಕ್ಟ್ ಸರ್ ರೈತರ್ ಅಂದ್ರೆ ಅವ್ರಿಗೆ ಬಂದ್ಬಿಟ್ಟು ಏನೂ ಗೊತ್ತಿಲ್ಲ ಸರ್ ಅವ್ರಿಗೆ ಕಷ್ಟ ಪಡೋದು ಬಿಟ್ರೆ ಏನೂ ಗೊತ್ತಿಲ್ಲ ನಮ್ಮಂತ ಕಷ್ಟ ಅವರು ಅವ್ರಿಗೆ ಸಪೋರ್ಟ್ ಕೊಡಬೇಕು ಅವರು ಸಾಮಾನ್ಯ ವ್ಯಕ್ತಿ ಅಲ್ಲ ಅವರು ಬಂದ್ಬಿಟ್ಟು ನೇಷನಲ್ ಅಲ್ಲಿ ಕೇಂದ್ರ ಕೇಂದ್ರ ಸರ್ಕಾರದಿಂದ ಅವಾರ್ಡ್ ತಗೊಂಡಿರಬೇಕು ಅವರು ಅದಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಸೊ ಅದೇ ತರ ನಾವು ಇಲ್ಲಿ ಕಷ್ಟ ಪಡ್ತಾ ಇದ್ದೀವಿ ಅವ್ರ ಆಶೀರ್ವಾದ ಇರಬೇಕು ಇನ್ನೊಂದು ಎಲ್ಲದಕ್ಕಂತೂ ಜಾಸ್ತಿ ಇಲ್ಲಿ ಹೇಳ್ಬೇಕಾಗಂದ್ರೆ ನಮ್ ಶಿವರಂಗೌಡರ್ ಸರ್ ಬಂದ್ಬಿಟ್ಟು ಪೋಸ್ಟರ್ ಲಾಂಚಿಂಗ್ ಇಂದ ಹಿಡಿದು ಇಲ್ಲಿ ತನಕ ಹಿಂದೆ ನಿಂತ್ಕೊಂಡು ಸಪೋರ್ಟ್ ಮಾಡ್ತಿದ್ದಾರೆ ತುಂಬಾ ಅವರು ಅವ್ರ ಮನಸ್ಸು ಮಾಡಿ ನಮ್ ನಮ್ಮ ಮೂವಿಗೆ ಎಷ್ಟೇ ಬಿಸಿ ಇದ್ರನ್ನು ಬಂದು ಇಲ್ಲಿ ನಮ್ಮನ್ನು ಮಾಡಿ ಬಂದಿದ್ದಾರೆ ತುಂಬಾ ತುಂಬಾ ಥ್ಯಾಂಕ್ಸ್ ಸರ್ ನಿಮ್ಮ ಮುಖಾಂತರ ಹೇಳ್ಕೊಳ್ತೇನೆ ತುಂಬಾ ಥ್ಯಾಂಕ್ಸ್ ಸರ್ ಕಥೆಯಲ್ಲಿ ಬಂದ್ಬಿಟ್ಟು ಒಬ್ಬ ರೈತರಿಗೆ ಸಂಬಂಧ ತಾಯಿ ಅವ್ರಿಗೆ ಬಂದ್ಬಿಟ್ಟು ಒಂದು ಮಗಳು ಬಿಡ್ತಾರೆ ಆ ಮಗಳಿಂದ ಎಷ್ಟು ನೋವು ಪಟ್ಟಿದ್ದಾರೆ ಇವಾಗಿರೋ ಕಾಲದಲ್ಲಿ ಹುಡುಗಿರು ಯಾವ ಯಾವತರ ಶೋಕಿ ಮಾಡ್ತಾ ಇದಾರೆ ಯಾವತರ ತಂದೆ ತಾಯಿನ ಗೊತ್ತಿಲ್ಲದೆ ಮೋಸ ಮಾಡ್ತಾ ಇದ್ದಾರೆ ಆಮೇಲೆ ಅದರಿಂದ ತಂದೆ ತಾಯಿಗಳು ಎಷ್ಟು ನೋವು ಪಡ್ತಾ ಇದಾರೆ ಅಲ್ಲಿ ಇದೆಲ್ಲನೂ ಈ ಸಿನಿಮಾದಲ್ಲಿ ತೋರಿಸ್ತೀವಿ ದಯವಿಟ್ಟು ಇದಕ್ಕಿಂತ ಜಾಸ್ತಿ ಕೇಳ್ಬೇಡಿ ಸರ್ ಪ್ಲೀಸ್ ನಮಸ್ಕಾರ ಮಾಧ್ಯಮದವರನ್ನು ಸೇತುವೆ ಎಲ್ಲರೂ ಆಮೇಲೆ ನಮ್ಮ ಮಾವ ಅವರಿಗೆ ಸ್ಪೆಷಲ್ ಥ್ಯಾಂಕ್ಸ್ ಇಲ್ಲಿ ಬಂದಿರೋದು ಈ ಸಮಯದಲ್ಲಿ ಯಾವಾರು ತುಂಬ ಸಪೋರ್ಟ್ ಮಾಡಿ ತುಂಬ ಸಹಕಾರ ಮಾಡ್ತಾಯಿರ್ತಾರೆ ಆಮೇಲೆ ಸಿನಿಮಾದ ಬಗ್ಗೆ ಎಲ್ಲ ಹೇಳ್ಬಿಡ್ತಾರೆ ಆಲ್ರೆಡಿ ಡೈರೆಕ್ಟರ್ ಅವರು ಸೊ ನನ್ನ ಒಂದು ಸಿನಿಮಾದಲ್ಲಿ ಏನಂತ ಹೇಳಿದ್ರೆ ಒಂದು ಅವ್ರು ಹೇಳ್ದಂಗೆ ಮಾಸ್ಕ್ ಹೀರೋ ಕಂಟಿನ್ಯೂ ಒಂದ್ಮೇಲೆ ನನ್ನ ಕ್ಯಾರೆಕ್ಟ್ರು ಬಂದು ಇಲ್ಲಿ ಒಂದು ಒನ್ ಸೈಡ್ ಒನ್ ಸೈಡೆ ಲವ್ ಬಾಯ್ ಥರ ಹೋಗೋದು ಸೊ ಏನಂದರೆ ಹುಡುಗಿಗೆ ಎಲ್ಲೆಲ್ಲಿ ಯಾವ್ಯಾವ ಥರ ತೊಂದರೆ ಇರ್ತದೋ ಅಲ್ಲಿ ಎನಿ ಟೈಮ್ ನಾನು ಹೇಳ್ತೀನಿ ಈ ಥರ ಒಂದು ಕ್ಯಾರೆಕ್ಟ್ರ್ ನಾನು ಹೋಗೋದು ಆಮೇಲೆ ಪ್ರೆಸೆಂಟ್ ಅಂತ ಹೇಳಿದ್ರೆ ಖಂಡಿತವಾಗಲೂ ಇದು ಎಲ್ಲ ಇವತ್ತಿನ ಸಿಚುವೇಶನ್ಗೆ ಇವಾಗ ನಡೀತಾರಂಥವ್ರ ಲೈಫ್ ಸಿಚುವೇಶನ್ಗೆ ಹಂಡ್ರೆಡ್ ಪರ್ಸೆಂಟ್ ನೀವು ಟೈಟಲ್ ಲಾಪರ್ ಆಗುತ್ತೆ ಸಾರ್ ನನಗೆ ಒಂದು ಫ್ಯಾಮಿಲಿಯಲ್ಲಿ ಯಾವೊಂದು ರೀತಿ ಆಗುತ್ತೆ ಯಾವ್ದು ಎಲ್ಲಿ ಯಾವ ಮಟ್ಟಕ್ಕೆ ತೊಗೊಂಡೋಗುತ್ತೆ ಹೋಗುತ್ತೆ ಅನ್ನೋದು ಈ ಸಿನಿಮಾ ಅಂತೋರಿಸ್ತದೆ ಡೆಫಿನೆಟಾಗಿ ತುಂಬ ಚೆನ್ನಾಗಿ ಬಂದಿದೆ ಕತೆ ಕೇಳಿದೆ ಭಾಳ ಇಷ್ಟ ಆಯಿತು ಚೆನ್ನಾಗಿದೆ ಸೊ ಇದು ನನ್ನ ಕ್ಯಾರೆಕ್ಟರ್ ಇದು ಸರ್ ಕಂಟಿನ್ಯೂ ಆಗ್ತೀನಿ ಡೆಫಿನೆಟಾಗಿ ಯಾಕಂದರೆ ಅದು ಲಿಂಕ್ ಅಂತ ಕೊಟ್ಟಿದ್ದಾರೆ ಮೂರು ಭಾಗದಲ್ಲಿ ಕಂಟಿನ್ಯೂ ಆಗ್ತೀನಿ ತುಂಬ ಡಿಫ್ರೆಂಟ್ ಆಗಿದೆ ಆಮೇಲೆ ಅವ್ರು ಒಂದು ಏನು ಒಂದು ಅಂತ ಹೇಳಿದ್ರೆ ಅವ್ರು ಹೇಳಿದ್ರು ಅಂತ ಸೊ ಇಲ್ಲಿ ಎಲ್ಲೂ ಯಾವುದು ಆರ್ ಆರ್ ಬರಲ್ಲ ಅಲ್ವಾ ಸರ್ ಆರ್ ಆರ್ ಅನ್ನೋದು ಯಾವುದು ಇಲ್ಲಿ ಬರೋದಿಲ್ಲ ಪಾಕಲ್ ಮಾಕು ತೋರಿಸ್ತಾರೆ ಅಂದರೆ ಅದು ಯಾಕೆ ಆಯ್ತು ಅನ್ನೋದು ಒಂದು ಸ್ಮಾಲ್ ಲಾಸ್ಟ್ ಅಲ್ಲಿ ಅದು ಗೊತ್ತಾಗದಷ್ಟೇ ಬಟ್ ದಿಸ್ ನೋ ಆರ್ ಆರ್ ಎಫೆಕ್ಟ್ ಅನ್ನೋದು ಯಾವುದು ಬರಲ್ಲ ಇದು ಕಂಪ್ಲೀಟ್ ಒಂದು ಮೈಥಾಲಜಿಕಲ್ ಆಮೇಲೆ ಏನಂದ್ರೆ ಇನ್ಸಿಡೆಂಟ್ ಅಂದರೆ ಲೈಫ್ ಎಷ್ಟು ಟಫ್ ಇದೆ ಯಾವ ಮಟ್ಟಕ್ಕೆ ಒಂದು ಜೀವನ ತಗೊಂಡೋಗುತ್ತೆ ಅದರಿಂದ ಏನು ಕಲ್ತರು ಏನಾಯ್ತು ಅನ್ನೋದು ಒಂದು ಬೇರೆ ರೀತಿ ಥರನೇ ಕಾನ್ಸರ್ಟ್ ಹೋಗ್ತಿದೆ ಸರಿ ಬಂದಿರೋದು ತುಂಬ ಥ್ಯಾಂಕ್ಸ್ ಅವರು ಇಲ್ಲ ಇಲ್ಲಿ ಆ್ಯಕ್ಚುಲಿ ಅವರನ್ನು ಅಷ್ಟೇ ಇನ್ ಇದು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ತುಂಬಾ ಹಾರ್ಡ್ ವರ್ಕ್ ಮಾಡೋದಕ್ಕೆ ಅದಕ್ಕೆ ಅವ್ರಿಗೂ ಇನ್ವೈಟ್ ಮಾಡಿದ್ದೀವಿ ರೈತರ ಜೊತೆಗೆ ಅದನ್ನು ನಾನು ಶಿವರಾಮಗೌಡ ಸರ್ ಜೊತೆ ತುಂಬ ಇದು ನಾನು ನಿಮ್ಗೆ ಆಗ್ಲೇ ಹೇಳಿದ್ದೀನಿ ಸೊ ಅಲ್ಲಿಯಲ್ಲಿ ಇರೋ ವ್ಯಕ್ತಿಗಳು ತುಂಬಾ ಜನ ಬಂದ್ಬಿಟ್ಟು ಪರ್ಫಾರ್ಮೆನ್ಸ್ ತುಂಬಾ ಮಾಡ್ತಾರೆ ಚೆನ್ನಾಗಿರ್ತಾರೆ ಅವ್ರ ಅವಕಾಶಗಳು ಸಿಕ್ಕಲ್ಲ ಇಲ್ಲಿಗೆ ಬಂದು ಇಂಡಸ್ಟ್ರಿನಲ್ಲಿ ತುಂಬಾ ಮಿಡಿಲ್ ಪರ್ಸನ್ ಕಡೆಯಿಂದ ಕೆಲವೊಬ್ಬರು ಬಂದ್ಬಿಟ್ಟು ಮೋಸ ಹೋಗ್ತಿದ್ದಾರೆ ಅಂತವ್ರಿಗೆ ಎಲ್ಲಿ ಹೋಗ್ಬೇಕು ಎಲ್ಲಿಗೆ ಬರ್ಬೇಕು ಅದೊಂದು ಪ್ಲಾಟ್ಫಾರ್ಮೇ ಇಲ್ಲ ಇಲ್ಲಿ ಸೊ ಇಂಡಿವಿಜುವಲ್ ಪರ್ಸನ್ ಬಂದ್ಬಿಟ್ಟು ಸಮಟೈಮ್ ರೆಸ್ಪಾನ್ಸ್ ಮಾಡಬಹುದು ರೆಸ್ಪಾನ್ಸ್ ಮಾಡೇ ಇರ್ಬೋದು ಅದಕ್ಕೋಸ್ಕರ ಅಂತ ಒಂದು ಕಂಪ್ನಿ ಸ್ಟಾರ್ಟ್ ಮಾಡಿ ಆ ಕಂಪ್ನಿ ಮುಖಾಂತರ ವೆಬ್ ಸೀರೀಸ್ ಯೂಟ್ಯೂಬ್ ಸೀರೀಸು ಆಲ್ಬಮ್ ಸಾಂಗ್ಸು ಮೂವೀಸು ಎಲ್ಲಾನು ಮಾಡ್ಬೇಕಂತ ಇದ್ದೀವಿ ಆದಷ್ಟು ಬೇಗ ಟಿ ವಿ ಚಾನಲ್ಗೆ ಬರ್ತಾ ಇದ್ದೀವಿ ಸರ್ ಹೊರ ವರ್ಷ ಪೋಸ್ಟ್ ನಾವು ಇದ್ದು ಸುದ್ದಿ ಕೊಡ್ತೀನಿ ಒಂದೇ ಸಲ ಎಲ್ಲ ಮಾಡೋಕ್ಕಾಗ್ತಾ ಇಲ್ಲ ಒಂದೇ ಒನ್ ಕೊಡ್ತೀನಿ ಸರ್ ಸೊ ಇದು ಜನ್ ಕಂಪ್ನಿ ಅನ್ನೋದು ಬಂದ್ಬಿಟ್ಟು ನಮ್ಮ ಫಿಲಮ್ ಇಂಡಸ್ಟ್ರಿಯಲ್ಲಿ ತುಂಬ ಜನ ಕಲಾವಿದರಿಗೆ ಅವಕಾಶಗಳೇ ಇಲ್ಲ ಅಂಥವ್ರಿಗೆ ಖಂಡಿತ ನಮ್ಮ ಕಂಪ್ನಿನ ಅವಕಾಶ ಕೊಟ್ಟು ಸಪೋರ್ಟ್ ಮಾಡ್ತೀವಿ ಸರ್ ಡೈವಿಟ ಹೇಳಬೇಡಿ ನನಗೆ ಅಡ್ಜಸ್ಟ್ ಆಗಿಬಿಟ್ಟು ನನಗೆ ಕರೆಕ್ಟಾಗಿ ಬರಬೇಕು ಅಂತ ಪ್ರಾಜೆಕ್ಟ್ ನನಗೂ ಫಸ್ಟ್ ಪ್ರಾಜೆಕ್ಟ್ ನನಗೂ ಸಪೋರ್ಟ್ ಆಗಿರತಾರೆ ಅಂತ ಹೇಳ್ಕುತ್ತೆ ಸಪೋರ್ಟ್ ಮಾತಾಡಬೇಕು ಮಾತಾಡಿ ಮೈಕ್ ಸ್ವಲ್ಪ ಕಡಿಮೆ ನಾನು ಅಲ್ಲ ಎಲ್ಲರೂ ಮಾತಾಡಿ ಅಂತ ಅಂದ್ರೆ ಹಿಂದಿಯೊಳೋ ಯಾರು ಮಾತಾಡ್ಸ್ತಾರಾ ನನ್ನತ್ರ ಏರಿಯಾ ಮನಿ ನೋಡಕ್ ನೋಡ್ತೀವಿ ಅಂತ ಇರ್ಬೋದು ಚಿಕ್ಕಮಂಗ್ಳೂರ್ ಅಲ್ವಾ ಹಾಗೆ ಸ್ವಲ್ಪ ನೋಡ್ತೀವಿ ಅಂತ ಹೇಳಿದೀನಿ ನಾನು ತಮಿಳಲ್ಲಿ ಮೂವೀಸ್ ಮಾಡಿದ್ದೀನಿ ಹೀರೋಯ್ನಾಗಿ ಮಾಡಿದ್ದೀನಿ ಸೆಕೆಂಡ್ ಹೀರೋಯಿನ್ ಆಗಿ ಮಾಡಿದ್ದೀನಿ ಕ್ಯಾರೆಕ್ಟರ್ ಆಗಿ ಮಾಡಿದ್ದೀನಿ ಲಚ್ಚೆಂಡ್ ಪ್ರೊಡಕ್ಷನ್ಸ್ ಆಗಿ ಮಾಡಿದ್ದೀನಿ ಕನ್ನಡದಲ್ಲಿ ಇದು ಫಸ್ಟ್ ಮೂವಿ ಅಂದು ನನಗೆ ತುಂಬ ಎಕ್ಸೈಟ್ಮೆಂಟ್ ಆಗಿದೆ ಈ ಮೂವಿನಲ್ಲಿ ಹೀರೋಯಿನ್ ಆಗಿ ಮಾಡ್ತಾ ಇದ್ದೀನಿ ಅದ್ರೂ ನಮ್ಮ ಪ್ರೊಡ್ಯೂಸರ್ ಅವರು ಅವರು ಡೈರೆಕ್ಟರ್ ಕೂಡ ಅವರೇ ಅವ್ರಿಗೆ ಬೇಕಾದಂಗೆ ಅವರು ಸ್ಟೋರಿನ ಬರ್ತಿದ್ದಾರೆ ಅಂಡ್ ಇದು ಇವಾಗ ಪ್ರೆಸೆಂಟ್ ಗೆ ಯಾವ ತರ ಒಂದು ನ್ಯೂಸ್ ಇದೆಯೋ ನಮ್ಮ ಕಣ್ಮೆ ಕಾಣಿಸ್ತಿದೆ ಬಟ್ ನಾವು ಯಾರು ಅದನ್ನ ಮಾತಾಡ್ತಾ ಇಲ್ಲ ಎಲ್ಲಾರು ಓಕೆ ಹಿಂದೆ ಕಡೆ ಗಾಸ್ ಆಗ್ತಾ ಇರುತ್ತೆ ಓ ಹುಡ್ಗಿ ಹಾಗೆ ಹುಡುಗಿ ಹೀಗೆ ಅಂತ ನಾವು ಹಿಂದೆ ಕಡೆ ಗಾಸ್ತಿ ಮಾತಾಡ್ತಾ ಇರ್ತೀವಿ ಬಟ್ ಆ ಸಿಚುವೇಶನ್ ಅವ್ಗಿ ಹೇಗಿರುತ್ತೆ ಯಾಕೋಸ್ಕರ ಅವ್ರು ಆ ತರ ಮಾಡ್ತಾ ಇದ್ದಾರೆ ಅನ್ನೋದು ಇದು ಸ್ಟೋರಿನ ಅದ್ಭುತವಾಗಿ ಬರ್ತಿದ್ದಾರೆ ಅವರು ಹಾಗೆ ನನಗೆ ತುಂಬಾ ಆಸಕ್ತಿಯಿಂದ ನಾನು ಅವ್ರ ಹತ್ರ ಕೇಳಿದ್ದಕ್ಕೆ ಅವರು ಈ ನನಗೆ ಕೊಟ್ಟಿದ್ದಾರೆ ತುಂಬ ಥ್ಯಾಂಕ್ ಯು ಸರ್ ಆ್ಯಂಡ್ ಈ ಮೂವಿನಲ್ಲಿ ಡಿಒ ಪಿ ಆಗಿ ಸರ್ ಮಾಡ್ತಾ ಇದ್ದಾರೆ ಹಾಗೆ ಹೀರೋ ಆಗಿ ನಮಗೆ ರಾಜೀವ್ ಸರ್ ಮಾಡ್ತಾ ಇದ್ದಾರೆ ಎಲ್ಲರಿಗೂ ಆಲ್ ದಿ ಬೆಸ್ಟ್ ಹೇಳ್ತಾ ಇದ್ದೀನಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು చాలా కావాల్సిన వ్యక్తి మా క్లోజ్ ఫ్రెండ్ ఫ్యామిలీ ఫ్రెండ్ సినిమా కోసం సినిమా అందరూ ప్రేమిస్తారు దాంట్లో మొదటిగా సూపర్గా ఉంటారు మొత్తం ఏవైనా సినిమా అడుగునే తరపు సినిమా సినిమా సినిమాను ప్రేమించు అర్థగా ఉంటారు దాంతో సూపర్ మొదటిగా వృత్తిగా ఉంటాడు నాకు అవకాశం ఇచ్చేందుకు చాలా థ్యాంక్ యూ బెస్ట్ బస్మెంట్లో మాట్లాడు ఆల్ ది బెస్ట్ థ్యాంక్ యూ ಎಲ್ಲರೂ ನಮಸ್ಕಾರ ನಾನು ಮಾನಿಸ ಆತ್ಮೀಯ ಮೀಡಿಯಾ ಬಾಂಧವರಿಗೂ ಪತ್ರಕರ್ತರಿಗೂ ತುಂಬ ಹೃದಯದ ಧನ್ಯವಾದಗಳು ದಿ ಪ್ರೆಸೆಂಟ್ ಅನ್ನೋ ಸಿನ್ಮಾದಲ್ಲಿ ನಾನು ಒಂದು ನಾಯಕಿಯಾಗಿ ಪಾತ್ರ ಮಾಡ್ತಿದ್ದೀನಿ ಸಿನ್ಮಾದ ಕ್ಯಾರೆಕ್ಟರ್ ಬಂದು ನಂದು ಹೋಮ್ ಬರುತ್ತೆ ಅವರು ಅಂತ ಅವರು ಅವರು ಹೀರೋನೇ ಹೀರೋಯಾಗಿ ಶಿವಪೂರ್ಣ ಸರ್ಗೆ ನಾನು ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಸಿನಿಮಾದಲ್ಲಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನನ್ನ ಸಿನಿಮಾ ಇದಕ್ಕೂ ಮುಂಚೆ ಡಿಯರ್ಜನ್ ಅಂತ ಸಿನಿಮಾ ಶೂಟಿಂಗ್ ನಡೀತಾ ಇದೆ ಸೊ ಈ ಸಿನಿಮಾ ಪಾತ್ರ ನನಗೆ ತುಂಬ ಇಷ್ಟ ಆಯಿತು ಡೈರೆಕ್ಟ್ರು ಸ್ಟೋರಿ ಹೇಳಿದ ತಕ್ಷಣ ಸರ್ ನಾನು ಮಾಡ್ತೀನಿ ಸ್ಟೋರಿ ಅಂತ ಹೇಳಿದ್ದಕ್ಕೆ ಒಂದು ನಂಬಿಕೆಯಿಂದ ನನಗೆ ಇದು ಪಾತ್ರ ಕೊಟ್ಟಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ಧನ್ಯವಾದಗಳು ಥ್ಯಾಂಕ್ ಯು

uh main tane anushikpurna annage thank you heltini thank you so much yes,